ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಇಂದು ಶಹಪುರ ನಗರದಲ್ಲಿ ಆಯೋಜಿಸಿದ Sagaranadu motor driving school Shahapur ವಾಹನ ನಿರ್ವಹಣೆ ಹಾಗೂ ಸಂಚಾರಿ ನಿಯಮ ಪಾಲನೆ ಮತ್ತು ಇಂಧನ ಉಳಿತಾಯ ಕುರಿತು ತಾಂತ್ರಿಕ ಮತ್ತು ವಾಹನ ಚಾಲನಾ ಕೌಶಲ್ಯ ತರಬೇತಿ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕೆಕೆಆರ್ಟಿಸಿ ಹಗರಿಬೊಮ್ಮನಹಳ್ಳಿ ನಿವೃತ್ತ ಚಾಲಕ ಬೋಧಕರು ಶ್ರೀ ಮುರಳಿ ಸಿದ್ದೇಶ್ವರ ಹಿರೇಮಠ ಯಾವ ತರಹದಲ್ಲಿ ಗಾಡಿಯನ್ನ ಚಾಲನೆ ಮಾಡಬೇಕು, ಜೀವನದಲ್ಲಿ ಕಷ್ಟಪಟ್ಟು ಯಾವುದೇ ಕೆಲಸಗಳನ್ನ ಕಲಿಯಬಾರದು, ಮನಸಾರೆ ಇಷ್ಟಪಟ್ಟು ಕೆಲಸಗಳನ್ನ ಕಲಿಬೇಕು, ಆಗ ದಾರಿ ಸುಲಭವಾಗುತ್ತೆ ಹಾಗೂ ಡ್ರೈವರ್ ಕೆಲಸ ಕಲಿಯುವುದು ಮುಖ್ಯವಲ್ಲ, ಜೀವನದಲ್ಲಿ ಡ್ರೈವಿಂಗ್ ಪಾಲನೆಗಳು ಮುಖ್ಯ ಅಂತ ತಿಳಿಸಿದ್ರು. ಹಾಗೂ ರಸ್ತೆ ಸುರಕ್ಷತಾ ಇನ್ನಿತರ ವಿಷಯಗಳನ್ನ ಶಿಬಿರದಲ್ಲಿ ತಿಳಿಸಿದ್ರು. ಹಾಗೂ ಶಿಬಿರ ಆಯೋಜಿಸಿದ್ದಕ್ಕಾಗಿ Sagaranadu motor driving school ಸಂಸ್ಥೆಯ ಮಾಲೀಕರಾದ ಶ್ರೀ ಯಲ್ಲಪ್ಪ ದೊಡ್ಡಮನಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸಿದ್ರು. ವರದಿ Rachappa S Kumbar, news 26 Kannada, Surapura.
ಇಲ್ಲಿ ಶಿಸ್ತುಬದ್ಧವಾದ ಚಾಲನೆ ಮಾಡಬೇಕು, ನಿಯಮಬದ್ಧವಾದ ಚಾಲನೆ ಮಾಡಬೇಕು, ಸುರಕ್ಷಿತವಾದ ಚಾಲನೆ ಮಾಡಬೇಕು. ನೋಡಿ, ಆರ್ ಅಂದ್ರೆ ರೆಸ್ಪಾನ್ಸಿಬಲ್, ಜವಾಬ್ದಾರಿ ಇರಬೇಕು. ಜವಾಬ್ದಾರಿ ಯಾರಿಗಿರ್ಬೇಕು? ಜವಾಬ್ದಾರಿ ಯಾರ ಮೇಲೆ ಇರ್ಬೇಕು? ಜವಾಬ್ದಾರಿ ಫಸ್ಟ್ ನಮ್ಮ ಮೇಲೆ ನಮಗೆ ಜವಾಬ್ದಾರಿ ಇರಬೇಕು, ನಾನು ಚೆನ್ನಾಗಿರ್ಬೇಕು. ನಂತರ ವಾಹನದ ಮೇಲೆ ಇರಬೇಕು, ಪಾದಚಾರಿ ಮೇಲೆ ಇರಬೇಕು, ಎಷ್ಟು ಪಶು ಪಕ್ಷಿ ಮೇಲೆ ಜವಾಬ್ದಾರಿ ಇರಬೇಕು. ಸುರಕ್ಷತೆಯಿಂದ ಓಡಿಸ್ಬೇಕಾದ್ರೆ ಫಸ್ಟ್ ಜವಾಬ್ದಾರಿ ಬಹಳ ಮುಖ್ಯ. ಇಷ್ಟು ಜವಾಬ್ದಾರಿ ನಿಮಗೆ, ನಮಗೆ ಕೊಟ್ಟಂತ ಜವಾಬ್ದಾರಿ ಬೇರೆ ಯಾರಿಗೂ ಕೊಟ್ಟಿಲ್ಲ. ಅಷ್ಟು ಜವಾಬ್ದಾರಿ ಇದೆ ನಮ್ಮ ಚಾಲಕರಿಗೆ. ಪ್ರಾಣಿ, ಪಕ್ಷಿ, ಪಶು, ಹಸು, ಮನುಷ್ಯರು ಎಲ್ಲರೂ ನಾವು ರಕ್ಷಣೆ ಮಾಡಬೇಕು ಅಂತ ಜವಾಬ್ದಾರಿ ಇರ್ತಕ್ಕಂಥ ಒಂದು ಹುದ್ದೆ ನಮ್ದು. ಇವತ್ತು ನಾನು ಬರಿಬೇಕಾದ್ರೆ ತಪ್ಪು ಬರಿಬೋದು, ತಪ್ಪು ಬರ್ದಾಗ ಸರ್ ತಪ್ಪಿದೆ ಅಂತಿದ್ದಿ ನಾನು ಮತ್ತೆ ನಾಳೆ ಬರಿಬೋದು. ಆಕ್ಸಿಡೆಂಟ್ ಆಗಿದ್ರೆ ಸಾರಿ ಅನ್ನಕ್ ಬರ್ತಾ, ನಿಮಗೆ ಬೈಬೇಕನ್ನ ಏನು ಬಕಸ್ಮ ಬೈದ ಯಾಕೆ ಬೈತೆ ಸಾರಿಯಪ್ಪ ಅನ್ಬೋದು. ಅಪಘಾತ ಮಾಡ್ತಾರೆ ಸಾರಿ ಅಂದ್ರೆ ನಡೀತಿದ್ದ. ಇದು ಒಂದು ಸಲ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಆದ ಕಾರಣ ಇಲ್ಲಿ ನಾವು ಸುರಕ್ಷಿತವಾಗಿ ಚಾಲನೆ ಮಾಡ್ಬೇಕು, ಬುದ್ಧಿವಂತಿಕೆ ಚಾಲನೆ ಮಾಡ್ಬೇಕು. ಅದಕ್ಕೆ ಗಾಡಿ ಓಡಿಸ್ಬೇಕಾದ್ರೆ ಯಾವಾಗಲೂ ಸ್ಕಿಲ್ ಆಗಿರ್ಬೇಕು. SKILL, skill ಅಂದ್ರೆ ಕೌಶಲ್ಯತೆ, ಬುದ್ಧಿವಂತಿಕೆ, ಶಾರ್ಪ್ ಆಗಿರ್ಬೇಕು, ಬುದ್ಧಿವಂತಿಕೆಯಿಂದ ಚಾಲನೆ ಮಾಡ್ಬೇಕು. ಎಸ್ ತೆಗೆದ್ಬಿಟ್ರೆ ಕೊಲ್ತಕ್ಕಂತನಾಗಬಾರ್ದು, ನಾಶ ಮಾಡ್ತಕ್ಕಂಥನಾಗಬಾರ್ದು, ಅಪಘಾತ ಮಾಡ್ತಕ್ಕಂಥನಾಗಬಾರ್ದು. ಮಿತವಾಗಿ ಇಂಧನ ಸುಡುವಂತ ಚಾಲನೆ ಮಾಡಬೇಕು, ಸ್ಕಿಲ್ ಆಗಿರ್ಬೇಕು. ಆದ ಕಾರಣ ಪ್ರತಿಯೊಬ್ಬ ಚಾಲಕನಿಗೂ ABCD ಇರ್ಬೇಕಂತೆ. ಏನ್ ABCD ಅಂದ್ರೆ? ಎ ಅಂದ್ರೆ ಆಟಿಟ್ಯೂಡ್, ಒಳ್ಳೆ ಗುಣಗಳು. ATTITUD, attitude ಅಂತ ಶಬ್ದಕ್ಕೆ ನಾವು ಅಂಕೆ ಕೊಟ್ಟಾಗ 100 ಆಗುತ್ತೆ. ಅದು ಎಲ್ಲಿ ಒಳ್ಳೆ ಗುಣ ಇರುತ್ತೋ ಅಲ್ಲಿ 100ಕ್ಕೆ 100 ಫಲಿತಾಂಶ ಬರ್ತದೆ. ಆಟಿಟ್ಯೂಡ್. ಬಿ ಅಂದ್ರೆ ಬಿಹೇವಿಯರ್ಸ್, ವರ್ತನೆ ಚೆನ್ನಾಗಿರ್ಬೇಕು, ನೀಟಾಗಿ ವರ್ತಿಸ್ಬೇಕು. ಸಿ ಅಂದ್ರೆ ಕಮ್ಯುನಿಕೇಶನ್, ಮಾತಾಡೋದು ಚೆನ್ನಾಗಿರ್ಬೇಕು, ಪ್ರೀತಿಯಿಂದ ಮಾತಾಡ್ಬೇಕು, ಗೌರವದಿಂದ ಮಾತಾಡ್ಬೇಕು. ಡಿ ಅಂದ್ರೆ ಡಿಸಿಪ್ಲಿನ್ ಇರಬೇಕು, ಶಿಸ್ತಿರ್ಬೇಕು. ಅದೇ ತರನಾಗಿ ಆಕ್ಸಿಲೇಟರ್ ಯಾವ ರೀತಿ ಬಳಸಬೇಕು, ಎಲ್ಲಿ ಕೊಡಬೇಕು, ಇದು ಅವಶ್ಯಕತೆ ಇದೆಯಾ, ಎಕ್ಸಿಲೇಟರ್ ಏನೇನು ನಮ್ಗೆ ಅನುಕೂಲ ಅದನ್ನು ತಿಳ್ಕೊಂಡು ಎಕ್ಸರ್ಸೈಸ್ ಮಾಡಬೇಕು. ಬ್ರೇಕ್ ಅನ್ನು ಯಾವ ರೀತಿ ನಾನು ಅಪ್ಲೈ ಮಾಡಬೇಕು, ಎಷ್ಟು ದೂರದಿಂದ ಅಪ್ಲೈ ಮಾಡಬೇಕು, ಬ್ರೇಕ್ ನಿಂದ ಏನೇನು ನಿಲ್ಲುತ್ತೆ, ನಾನು ಬ್ರೇಕ್ ಹೊಡೆದ್ರೆ ಗಾಡಿ ಎಲ್ಲಿ ನಿಲ್ಲುತ್ತೆ, ಯಾವ ಸ್ಪೀಡಲ್ಲಿ ಬ್ರೇಕ್ ಹೊಡಿಬೇಕು, ಅದನ್ನು ತಿಳ್ಕೊಂಡು ನಾವು ಗಾಡಿ ಓಡಿಸ್ಬೇಕು. ಕ್ಲಚ್ ಅನ್ನ ಯಾವ ರೀತಿ ಅಪ್ಲೈ ಮಾಡಬೇಕು, ಯಾವ ಸ್ಪೀಡಲ್ಲಿ ಗೇರ್ ಹಾಕಬೇಕು, ಯಾವ ಸ್ಪೀಡಲ್ಲಿ ಡೌನ್ ಮಾಡಬೇಕು, ಕ್ಲಚ್ಚಿನ ಕೆಲಸ ಏನೋದ್ರ ಬಗ್ಗೆ ಗಮನ ಇರಬೇಕು. ಯಾವ ರೀತಿ ನಾವು ಡ್ರೈವ್ ಮಾಡಬೇಕು, ಕಚ್ಚಾ ರಸ್ತೆ ಹೈವೇದಲ್ಲಿ ಯಾವ ರೀತಿ ಡ್ರೈವ್ ಮಾಡಬೇಕು ಅಂತ ಗೊತ್ತಿರಬೇಕು. ಅದೇ ತರನಾಗಿ ಆಲ್ವೇಸ್ ಬಿ ಕೇರ್ಫುಲ್ driving ಅಂತ, ಯಾವಾಗಲೂ ಎಚ್ಚರಿಕೆಯಿಂದ ಚಾಲನೆ ಮಾಡಿ, ಸುರಕ್ಷತೆಯಿಂದ ಚಾಲನೆ ಮಾಡಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.